ಕುಮಾರಸ್ವಾಮಿಯವರ ಜಮೀನು ಒತ್ತುವರಿ ವಿಚಾರವಾಗಿ ಏನು ದಾಖಲೆಗಳನ್ನು ವರದಿಯನ್ನು ಸಲ್ಲಿಸಿದ್ದಾರೆ, ಆ ವರದಿ ಕಾಪಿನ ಹತ್ರ ಇದೆ. ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದರು, ಅವ್ರ ತಂದೆಯವರು ಪ್ರಧಾನಮಂತ್ರಿಗಳಾಗಿದ್ದರು. ಇಡೀ ಬಿ ಜೆ ಪಿ ಸಮುದಾಯ ಕರ್ನಾಟಕದಿಂದ ಡೆಲ್ಲಿವರೆಗೂ ಮಾನ್ಯ ಸಿದ್ದರಾಮಯ್ಯನವರವರ ಅವರ ಪತ್ನಿಯವರ ಹದಿನಾಲ್ಕು ಸೈಟ್ಗಳ ವಿಚಾರದಲ್ಲಿ ಮೂರು ಎಕರೆ ಹದಿನಾರು ಕುಂಟೆ ಜಾಗವನ್ನು ಅವ್ರ ಜಾಗವನ್ನು ಮೂಡಾದವರು ಇಲ್ಲಿಗಲಾಗ ಅಕ್ವೈರ್ ಮಾಡಿದ್ದಕ್ಕೆ ಕಂಪನ್ಸೇಷನ್ ಕೊಟ್ಟದ ವಿಚಾರಕ್ಕೆ ಒಂದು ದೊಡ್ಡ ಮಟ್ಟದ ಆಂದೋಲನವನ್ನು ಸುಮಾರು ಆರು ತಿಂಗಳ ಕಾಲ ಮಾಡಿದ್ರು. ಬೆಂಗಳೂರಿಂದ ಮೈಸೂರುವರೆಗೂ ಕಾಲ್ನಡಿಗೆಯಲ್ಲಿ ಬಂದರು. ಹದಿನಾಲ್ಕು ಸೈಟು ಅಷ್ಟೇ, ಅದು ಕಬಳಿಸಿರುವಂಥ ಸೈಟ್ಗಳಲ್ಲ, ಅವ್ರ ಸ್ವಂತ ಜಾಗವನ್ನು ಕಿತ್ಕೊಂಡು ಇಲ್ಲಿಗಲಾಗ ಅಕ್ವೈರ್ ಮಾಡಿಕೊಂಡು ಮೂಡಾದವರು ಪರ್ಯಾಯವಾಗಿ ಪರಿಹಾರ ಕೊಟ್ಟಿದ್ದನ್ನು ರಾಜಕೀಯವಾಗಿ ಷಡ್ಯಂತ್ರವನ್ನು ರೂಪಿಸಿ ಸಿದ್ದರಾಮಯ್ಯನವರಿಗೆ ಮಸಿ ಬಳಿಬೇಕು ಅನ್ನುವಂಥದ್ದು ಏಕೈಕ ಹುನ್ನಾರದಿಂದ ಸುಮಾರು ಆರು ತಿಂಗಳ ಕಾಲ ಬಿ ಜೆ ಪಿಯವರು ಲಬ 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 ಅಂತ ಬಾಯಿ ಪಡ್ಕೊಂಡ್ರು. ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಅವರ ಕುಟುಂಬದವರು ಸರ್ಕಾರಿ ಜಮೀನನ್ನು ಎಷ್ಟರ ಮಟ್ಟಿಗೆ ಒತ್ತುವರಿ ಮಾಡಿಕೊಂಡು ಕಬಳಿಸಿ ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಸರ್ಕಾರವನ್ನು, ಸರ್ಕಾರದ ಅಧಿಕಾರಿಗಳನ್ನು ಯಾಮಾರಿಸ್ಕೊಂಡು ಬಂದಿದ್ದಾರೆ ಅನ್ನುವಂಥದ್ದು ನಾನು ಹೇಳ್ತಾ ಇಲ್ಲ, ವರದಿ ಹೇಳ್ತಾ ಇದೆ. ಮೊಟ್ಟ ಮೊದಲಿಗೆ ಶ್ರೀ ಪಿ ಸಂಪತ್ತು ಅನ್ನೋ ಒಬ್ಬ ವ್ಯಕ್ತಿ, ಅಬ್ಬನಕುಪ್ಪೆ ಗ್ರಾಮ, ಬಿಡದಿ ಹೋಬಳಿ, ರಾಮನಗರ ತಾಲೂಕು, ಇವರು ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಏಳು ಎರಡರಂದು ಕೇತಿಗಾನಹಳ್ಳಿ ಸರ್ವೆ ನಂಬರ್ ಎಂಟು ಒಂಬತ್ತು ಹತ್ತು ಹದಿನಾರು ಹದಿನೇಳು ಎರಡಲ್ಲಿನ ಸರ್ಕಾರಿ ಜಮೀನುಗಳನ್ನು ಅಕ್ರಮವಾಗಿ ಪ್ರಭಾವಿ ರಾಜಕಾರಣಿಯೊಬ್ಬರು ಸ್ವಾಧೀನಪಡಿಸಿಕೊಂಡಿರುವುದಾಗಿ ಆರೋಪಿಸಿ ಮಾನ್ಯ ಲೋಕಾಯುಕ್ತಕ್ಕೆ ದೂರು ಕೊಡ್ತಾರೆ ಎರಡು ಸಾವಿರದ ಎರಡರಲ್ಲಿ, ಒಂಬತ್ತು ಏಳು ಎರಡು ಸಾವಿರದ ಎರಡು. ಇದನ್ನು ಸವಿಸ್ತಾರವಾಗಿ ಲೋಕಾಯುಕ್ತ ತಹಶೀಲ್ದಾರು ಮತ್ತು ಅಸಿಸ್ಟೆಂಟ್ ಕಮಿಷನರು ರಾಮನಗರ ಅವರಿಗೆ ನಿರಂತರವಾಗಿ ತನಿಖೆಯನ್ನು ಮಾಡುವಂಥದ್ದಕ್ಕೆ ಆದೇಶ ಮಾಡಿ ತನಿಖೆಯನ್ನು ಅವರು ಸುಮಾರು ಏಳು ವರ್ಷಗಳ ಕಾಲ ತನಿಖೆಯನ್ನು ಮಾಡಿ ತನಿಖೆ ವರದಿಯನ್ನು ಫೈನಲ್ ಆಗಿ ಸಲ್ಲಿಸ್ತಾರೆ. ಯಾವತ್ತು? ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಒಂಬತ್ತರಂದು. ಯಾಕೆ ಕೂತ್ಕೊಳ್ಳಪ್ಪ ಅಲ್ಲಿ ಸಲ್ಲಿಸ್ತಾರೆ. ಆ ವರದಿ ಪ್ರಕಾರ ಸರ್ಕಾರಿ ಜಮೀನು ಅನಧಿಕೃತವಾಗಿ ಒತ್ತುವರಿಯಾಗಿರುವ ಒಟ್ಟು ಜಮೀನಿನ ವಿಸ್ತೀರ್ಣ ಎಂಟು ಎಕರೆ ಮೂವತ್ತು ಕುಂಟೆ ಅಂತ ಹೇಳ್ತಾರೆ. ಲೋಕಾಯುಕ್ತ ವರದಿಯ ಪ್ರಕಾರ ಎಂಟು ಎಕರೆ ಒಂಬತ್ತು ಕುಂಟೆ ಮೂವತ್ತು ಕುಂಟೆ. ಇದನ್ನು ಇಮ್ಮಿಡಿಯೇಟಾಗಿ ಒತ್ತುವರಿಯ ತೆರವುಗೊಳಿಸಿ you have to take back ಅಂತ ಲೋಕಾಯುಕ್ತ ಆದೇಶ ಮಾಡಿ ಅವರ ತನಿಖಾ ವರದಿ ಮುಕ್ತಾಯಗೊಳಿಸ್ತಾರೆ. ಒಂಬತ್ತು ಹತ್ತು ಎರಡು ಸಾವಿರದ ಒಂಬತ್ತರಂದು ಒಂಬತ್ತು ಹತ್ತು ಎರಡು ಸಾವಿರದ ಒಂಬತ್ತರಂದು ತನಿಖಾ ವರದಿಯನ್ನು ಮುಕ್ತಾಯಗೊಳಿಸ್ತಾರೆ. ಈ ಸಂಪತ್ತು ಅನ್ನುವಂಥ ವ್ಯಕ್ತಿ ಮತ್ತೆ ಫಾಲೋ ಅಪ್ ಮಾಡ್ತಾರೆ. ಆ ತೆರವುಗೊಳಿಸಿ ಸರ್ಕಾರಿ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದು ವಾಪಸ್ ತಗೊಳ್ಳುವಂಥ ಕೆಲಸವನ್ನು ಸರ್ಕಾರ ಮಾಡೋದೇ ಇಲ್ಲ. ಆಗ ಇದ್ದಂಥ ಸರ್ಕಾರ ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಮತ್ತೆ ಇವರು ಲೋಕಾಯುಕ್ತಕ್ಕೆ ಹದಿನೇಳು ಮೂರು ಎರಡು ಸಾವಿರದ ಹನ್ನೊಂದರಂದು ಮತ್ತೆ ಇನ್ನೊಂದು ದೂರು ಕೊಡ್ತಾರೆ. ಮುಂದುವರಿದು ರಾಮನಗರ ಜಿಲ್ಲೆ ಬಿಡದಿ ಹೋಬಳಿ ಕೇತಿಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಟು ಒಂಬತ್ತು ಹತ್ತು ಹದಿನಾರು ರ ಒಟ್ಟು ವಿಸ್ತೀರ್ಣ ಅರವತ್ತೈದು ಎಕರೆ ಸರ್ಕಾರಿ ಜಮೀನಿನ ಮೌಲ್ಯ ನೂರ ಮೂವತ್ತ ಕೋಟಿ ರೂಪಾಯಿಗಳ ಆಸ್ತಿಯನ್ನು ಡಿ ಸಿ ತಮ್ಮಣ್ಣರವರು ತಾನು ಕೊಂಡಿರುವ ಜಮೀನಿನ ಜೊತೆ ಸೇರಿಸಿಕೊಂಡು ಒತ್ತುವರಿ ಮಾಡಿಕೊಂಡಿರುವ ಬಗ್ಗೆ ಆರೋಪಿಸಿ ದಿನಾಂಕ ಹದಿನೇಳು ಮೂರು ಎರಡು ಸಾವಿರದ ಹನ್ನೊಂದರಂದು ಮಾನ್ಯ ಲೋಕಾಯುಕ್ತಕ್ಕೆ ಮತ್ತೊಮ್ಮೆ ದೂರನ್ನು ಸಂಪತ್ತವರು ಸಲ್ಲಿಸ್ತಾರೆ. ಮತ್ತೆ ಅಗೈನ್ ಲೋಕಾಯುಕ್ತದವರು deputy commissioner Ramanagara, regional commissioner, ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಪತ್ರವನ್ನು ಬರೆದು ವರದಿಯನ್ನು ಸಲ್ಲಿಸುವಂಥದ್ದು ಕೇಳ್ತಾರೆ. ಸಂಪೂರ್ಣ ವರದಿಯನ್ನು ಸರ್ಕಾರ ಸಲ್ಲಿಸುತ್ತೆ. ಆ ವರದಿ ಪ್ರಕಾರ ಸದರಿ ಜಂಟಿ ವರದಿಯನ್ನು ಪರಿಶೀಲಿಸಿ ಜಂಟಿ ವರದಿಯಲ್ಲಿ ತಿಳಿಸಿರುವಂತೆ ಪ್ರಶ್ನಿತ ಜಮೀನುಗಳಿಗೆ ಸಂಬಂಧಿಸಿದಂತೆ ಭೂ ಮಂಜೂರು ಕಡತಗಳು ಲಭ್ಯವಿಲ್ಲದಿರುವುದರಿಂದ ಕೇತಿಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಏಳು ಎಂಟು ಒಂಬತ್ತು ಹತ್ತು ಹದಿನಾರು ಹದಿನೇಳು ಮತ್ತು ಎಪ್ಪತ್ತೊಂಬತ್ತರ ಜಮೀನುಗಳ ಮಂಜೂರಾಗಿರುವ ಆಗದಿರುವ ಬಗ್ಗೆ ವಿಸ್ತೃತ ತನಿಖೆ ನಡೆಸಿ ಮಂಜೂರಾಗಿರುವ ಮಂಜೂರಾಗದಿರುವ ಬಗ್ಗೆ ಕಂಡುಬಂದಲ್ಲಿ ಸದರಿ ಸರ್ಕಾರಿ ಜಮೀನಿನ ಸ್ವಾಧೀನತೆಯನ್ನು ಸ್ವಾಧೀನದಾರರಿಂದ ಸರ್ಕಾರದ ವಶಕ್ಕೆ ಪಡೆಯಲು ನಿಯಮಾನುಸಾರ ಕ್ರಮ ಕೈಗೊಳ್ಳಲು ಹಾಗೂ ಸರ್ಕಾರಿ ಜಮೀನನ್ನು ಕಬಳಿಸಲು ಕಾರಣರಾದ ವ್ಯಕ್ತಿಗಳ ವಿರುದ್ಧ ಮತ್ತು ಅಧಿಕಾರಿಗಳ ನೌಕರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಕ್ರಮ ಕೈಗೊಂಡು ನಾಲ್ಕು ತಿಂಗಳೊಳಗೆ ವರದಿ ಸಲ್ಲಿಸುವಂತೆ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ರವರಿಗೆ ದಿನಾಂಕ ಐದು ಎಂಟು ಎರಡು ಸಾವಿರದ ಹದಿನಾಲ್ಕರಂದು ಲೋಕಾಯುಕ್ತರು ಆದೇಶಿಸಿರುತ್ತಾರೆ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಪಷ್ಟವಾದಂಥ ಆದೇಶವನ್ನು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಆದೇಶವನ್ನು ಮಾಡ್ತಾರೆ. ಇಷ್ಟು ಜಾಗವನ್ನು ಒತ್ತುವರಿಯನ್ನು ಬಿಡಿಸ್ಕೊಂಡು ಇಮಿಡಿಯೇಟಾಗಿ ಸರ್ಕಾರದ ಸುಬುರ್ದಿಗೆ ತಗೋಬೇಕು ಅಂತ. ಏನೂ ಆಗಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾನ್ಯ ಎಸ್ ಆರ್ ಹಿರೇಮಠ್, ಸಮಾಜ ಪರಿವರ್ತನಾ ಸಮುದಾಯ, ಇವರು ಹೈಕೋರ್ಟ್ನಲ್ಲಿ ಕಂಟೆಂಪ್ಟ್ ಮೂವ್ ಮಾಡ್ತಾರೆ. ಎರಡು ಸಾವಿರದ ಹದಿನಾಲ್ಕರ ಆದೇಶವನ್ನು ಪಾಲನೆ ಮಾಡಿಲ್ಲ, ಅದರಿಂದ ದಯಮಾಡಿ ಕಂಟೆಂಪ್ಟ್ನ ನಡಿನಲ್ಲಿ ಇವ್ರನ್ನ ಕರೆಸ್ಬೇಕು ಅಂತ ಆದೇಶ ಆಗುತ್ತೆ. ಘನ ನ್ಯಾಯಾಲಯವು ಮಾನ್ಯ ಲೋಕಾಯುಕ್ತರವರ ದಿನಾಂಕ ಐದು ಎಂಟು ಎರಡು ಸಾವಿರದ ಹದಿನಾಲ್ಕರ ಆದೇಶವನ್ನು ಮೂರು ತಿಂಗಳೊಳಗಾಗಿ ಅನುಷ್ಠಾನಗೊಳಿಸುವಂತೆ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತರಂದು ಆದೇಶಿಸಿರುತ್ತಾರೆ. ಮೂರು ತಿಂಗಳೊಳಗಡೆ ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಹೈಕೋರ್ಟ್ ಆದೇಶ ಮಾಡುತ್ತೆ. The learned advocate general ಎರಡು ಸಾವಿರದ ಇಪ್ಪತ್ತರಲ್ಲಿ ಆದೇಶ ಮಾಡುವಾಗ ಮತ್ತೆ ಬಿ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರನೇ ಇತ್ತು ಅಸ್ತಿತ್ವದಲ್ಲಿ. The learned advocate general on instructions make a statement that the state will comply with and implement the order dated fifth August two thousand fourteen passed by Karnataka Lokayukta within a period of three months from today. We accept the said statement made on behalf of the state government. Advocate General on behalf of the government is giving in writing. He submits affidavit. ಮೂರು ತಿಂಗಳೊಳಗಡೆ ನಾವು ತೆರವುಗೊಳಿಸ್ತೀವಿ ಅಂತ. ಈ ಮಧ್ಯೆ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಂದು ಸಮಾಜ ಪರಿವರ್ತನಾ ಸಮುದಾಯ ಮತ್ತೆ ಕಂಟೆಂಪ್ಟ್ ಮೂವ್ ಮಾಡ್ತಾರೆ. ಇನ್ನೊಂದು ಸರಿ ಕಂಟೆಂಪ್ಟ್ ಮೂವ್ ಮಾಡ್ತಾರೆ ಉಚ್ಚ ನ್ಯಾಯಾಲಯದಲ್ಲಿ. ಕಂಟೆಂಪ್ಟ್ ಮೂವ್ ಮಾಡಿ ಆದಮೇಲೆ ಫೈನಲಾಗಿ ಆದೇಶ ಆಗುತ್ತೆ. ಇನ್ ಬಿಟ್ವೀನ್ ಉಪವಿಭಾಗಾಧಿಕಾರಿಗಳು ರಾಮನಗರ ಉಪವಿಭಾಗ ಶ್ರೀ ಸಿದ್ದಪ್ಪ ರವರು ಕೇತಗನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹದಿನಾರು ಮತ್ತು ಹದಿನೇಳರಲ್ಲಿ ಒಟ್ಟು ನೂರತ್ತು ಎಕರೆ ಮೂವತ್ತೆರಡು ಗುಂಟೆ ಸರ್ಕಾರಿ ಗೋಮಾಳ ಜಮೀನು ಸೇರಿದಂತೆ ಇನ್ನೂರು ಎಕರೆ ಜಮೀನನ್ನು ಶ್ರೀ ಎಚ್ ಡಿ ಕುಮಾರಸ್ವಾಮಿ ಮತ್ತವರ ಕುಟುಂಬದವರು ಹಾಗೂ ಮದ್ದೂರು ಶಾಸಕರಾದ ಶ್ರೀ ಡಿ ಸಿ ತಮ್ಮಣ್ಣ ಮತ್ತವರ ಕುಟುಂಬದವರು ಕೆಳಕಂಡ ಕಾಯ್ದೆ ನಿಯಮಗಳನ್ನು ಉಲ್ಲಂಘಿಸಿ ಭೂ ಕಬಳಿಸಿರುವುದಾಗಿ ಆರೋಪಿಸಿ ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸಿ ಇನ್ನೂರು ಎಕರೆ ಜಾ ಸರ್ಕಾರಿ ಜಮೀನನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಳ್ಳಲು ಪ್ರಸ್ತಾವನವನ್ನು ಸರ್ಕಾರಕ್ಕೆ ಸಲ್ಲಿಸಲು ಕೋರಿ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಹದಿನಾಲ್ಕರಂದು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿರ್ತಾರೆ. ಇದಕ್ಕೂ ಪೂರ್ವದಲ್ಲಿ ಶ್ರೀ ಸಿದ್ದಪ್ಪರವರು ಎರಡು ಸಾವಿರದ ಹನ್ನೊಂದರಲ್ಲಿ ಜಿ ಮಾದೇಗೌಡ ಜಿ ಮಾದೇಗೌಡ ರೈತ ಮುಖಂಡರು ರವರು ಮಾನ್ಯ ಲೋಕಾಯುಕ್ತದಲ್ಲಿ ದಾಖಲಿಸಿದ ದೂರು ಪ್ರಕರಣದಲ್ಲಿ ವಿಚಾರಣೆ ನಡೆಸಿ ಮಾನ್ಯ ಲೋಕಾಯುಕ್ತಕ್ಕೆ ವರದಿ ಸಹ ಸಲ್ಲಿಸಿರುತ್ತಾರೆ. ಅವತ್ತಿನ ಎ ಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಿ ಮಾದೇಗೌಡರು, ಎರಡು ಸಾವಿರದ ಹನ್ನೊಂದರಲ್ಲಿ ಜಿ ಮಾದೇಗೌಡರು ಒಂದು ದೂರನ್ನು ಸಲ್ಲಿಸಿದ ಆಧಾರದ ಮೇಲೆ ಇವರೊಂದು ತನಿಖೆಯನ್ನು ಮಾಡಿ ಒಂದಷ್ಟು ಉಲ್ಲಂಘನೆಗಳನ್ನು ಕೋರ್ಟ್ ಮಾಡಿ ಮತ್ತೆ ಅಡಿಷ್ನಲ್ ಆಗಿ ಇನ್ಫಾರ್ಮೇಷನ್ಸ್ನ ಕೋರ್ಟ್ ಕೊಡ್ತಾರೆ ಇವರು. ಏನೇನು ಉಲ್ಲಂಘನೆ ಆಗಿರುವಂಥ ಅಂಶಗಳು, ಕರ್ನಾಟಕ ಭೂ ಮಂಜೂರಾತಿ ನಿಯಮಾವಳಿಗಳು ಉಲ್ಲಂಘನೆ ಆಗಿದ್ದಾವೆ. ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದು ರ ಕಾಲಂ ಎಂಬತ್ತು ಎಪ್ಪತ್ತೊಂಬತ್ತು ಎ ಮತ್ತು ಬಿ ಉಲ್ಲಂಘನೆ ಆಗಿದೆ. ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಕಾಲಂ ಅರವತ್ತಾರು ಉಲ್ಲಂಘನೆ ಆಗಿದೆ. ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಾಯ್ದೆ, ಇಲ್ಲಿ ಜಾಗ ಒತ್ತುವರಿ ಆಗಿರುವಂಥದ್ದು ಸರ್ಕಾರಿ ಜಾಗ ಅಲ್ಲದೇನೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮುಖ ಜಮೀನು ಕೂಡ ಇವರು ಕಬಳಿಸಿದ್ದಾರೆ. S C S T P T C L ಕಾಯ್ದೆಯನ್ನು ಅನ್ವಯಿಸುತ್ತೆ ಎನ್ನುವಂಥದ್ದು ಒಟ್ಟು ಆರು ಪ್ರಮುಖವಾದಂಥ ವಿಚಾರಗಳನ್ನು ಮಂಡನೆ ಮಾಡಿ ಇನ್ನೊಂದು ಇವರು ಅಡಿಷ್ನಲ್ ಇನ್ಫಾರ್ಮೇಷನ್ಸ್ನ.